ಸ್ಮರಣೀಯವಾದಂಥ ದಿನ. ಸಹಸ್ರಾರು ವರ್ಷಗಳಿಂದ ರಾಮನ ಆದರ್ಶವನ್ನು ಪಾಲಿಸ್ತಾ ನಮ್ಮೆಲ್ಲರ ಪೂರ್ವಿಕರು ಬದುಕನ್ನು ಕಟ್ಕೊಂಡ್ಬಂದರು. ಒಂದು ಸುಂದರ ಸಮಾಜ ಮೇಲೆ ಪ್ರಭಾವ ಬೀರಿದಂಥ ಆದರ್ಶ ಪುರುಷ ಅಂತಂದರೆ ಶ್ರೀರಾಮಚಂದ್ರ ಮತ್ತು ಅವನ ಆಡಳಿತ ಮತ್ತು ಅವನ ಆದರ್ಶ. ಇಂಥ ಶ್ರೀರಾಮಚಂದ್ರ ಅಯೋಧ್ಯೆಯಲ್ಲಿ ಹುಟ್ಟಿ ಆಡಳಿತ ಮಾಡೋದನ್ನು ಮೂಲ ರೂಪದ ದೇವಸ್ಥಾನ ಪುನರ್ ಪ್ರತಿಷ್ಠಾಪನೆ ಆಗಬೇಕು, ಅದರ ಪ್ರಾಣ ಪ್ರತಿಷ್ಠೆ ಆಗಬೇಕು ಅನ್ನುವಂಥ ಸುದೀರ್ಘವಾದಂಥ ಪ್ರಯತ್ನಕ್ಕೆ ನಾಳೆ ಸಾರ್ಥಕ ದಿನ ಮತ್ತು ಸಾರ್ಥಕ ಕ್ಷಣ ಬರ್ತಾ ಇದೆ. ಅಂಥ ಸನ್ನಿವೇಶದಲ್ಲಿ ನಾವೆಲ್ಲ ಜೀವಂತವಾಗಿರ್ತಕ್ಕಂಥದ್ದು ಅತ್ಯಂತ ಸಂತಸದ ನೆಮ್ಮದಿಯ ಆ ಕ್ಷಣವನ್ನು, ರೋಚಕ ಕ್ಷಣವನ್ನು ಕಣ್ತುಂಬಿಕೊಳ್ಳುವಂಥ ಅವಕಾಶ ನಮ್ಗೆ ಸಿಕ್ಕಿರ್ತಕ್ಕಂಥ ಒಂದು ಸದಾವಕಾಶ. ನಮ್ಮ ಪೂರ್ವಿಕರು ನಮ್ಮ ಮನೆಯಲ್ಲಿ 300-400 ವರ್ಷಗಳಿಂದ ಈ ರಾಮೋತ್ಸವವನ್ನು ಮಾಡ್ತಾ ಇದ್ದಂಥವ್ರು. ಎಷ್ಟು ಶ್ರದ್ಧಾಭಕ್ತಿಯಿಂದ ಮಾಡ್ತಾಯಿದ್ರು ಅಂದರೆ, ನಮ್ಮ ಹಿರಿಯರು, ನಾವು ನಮ್ಮ ಮನೆ ಹಿಂದೆ ಒಂದು ಪಲ್ಲಕ್ಕಿ ಇತ್ತು, ಭಾಳ ಶಿಥಿಲಾಗಿತ್ತು. ನಾವು ಆಟ ಆಡೋಕ್ಕೆ ಹೋದರೆ ತಕ್ಷಣ ನಮ್ಮ ಅಜ್ಜಿ ಹೇಳ್ತಾಯಿದ್ರು, ಅದನ್ನು ಹತ್ತಬೇಡ, ಅದು ರಾಮನ ಉತ್ಸವ ಮಾಡಿದಂಥ ಪಲ್ಲಕ್ಕಿ ಅನ್ನುವಂಥ ನಂಬಿಕೆ. ಸಾಮಾನ್ಯ ಜನರಿಗೆ ರಾಮನ ಬಗ್ಗೆ ಎಂಥ ಅಭಿಪ್ರಾಯಗಳು ಶತಶತಮಾನಗಳಿಂದ ಮೂಡಿತ್ತು ಅನ್ನುವಂಥ ಗಟ್ಟಿಯ ಧ್ವನಿ ಅದಾಗಿತ್ತು. ಅಂಥ ಒಂದು ಪ್ರಯತ್ನಕ್ಕೆ ನಾಳೆ ಅಯೋಧ್ಯೆಯಲ್ಲಿ ಹೊಸ ರೂಪದಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆ ಆಗ್ತಿರ್ತಕ್ಕಂಥದ್ದು ಇಡೀ ಜಗತ್ತು ಉಲ್ಲಾಸಗೊಂಡಿದೆ, ಸಂತಸಗೊಂಡಿದೆ, ಸಂಭ್ರಮದಿಂದ ಅದನ್ನು ಆಚರಿಸೋಕ್ಕೆ ತುದಿಗಾಲಲ್ಲಿ ನಿಂತಿದೆ. ಅಂಥ ಒಂದು ಸನ್ನಿವೇಶದಲ್ಲಿ ನನಗನ್ಸದ್ದೇನೆಂದರೆ, ನಾವು ಇರ್ತಕ್ಕಂಥ ಪ್ರದೇಶದ ಸುತ್ತಮುತ್ತ ರಾಮ ಪ್ರತಿಷ್ಠೆ ಆಗುವಂಥ ಹೊತ್ತಿನಲ್ಲಿ ಆ ಹೊತ್ತಿನ ಅಲ್ಲಿ ಯಾರೂ ಉಪವಾಸದಿಂದ ಇರಬಾರ್ದು, ಯಾರೂ ಹಣ ಕೊಟ್ಟು ಆಹಾರವನ್ನು ಸ್ವೀಕರಿಸಬಾರ್ದು ಅನ್ನುವಂಥ ಒಂದು ಮನಸ್ಸಿಗೆ ಯಾಕೋ ಸಂಕಲ್ಪ ಬಂತು. ಆ ಸಂಕಲ್ಪದ ಕಾರಣಕ್ಕಾಗಿ ರಾಜೀವ್ ಸ್ನೇಹ ಬಳಗ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸದಸ್ಯರನ್ನ ಜೊತೆಗೆ ತಗೊಂಡು ಸುಮಾರು 150 ದೇವಸ್ಥಾನ, ಧಾರ್ಮಿಕ ಕೇಂದ್ರಗಳು, ಆಟೋ ನಿಲ್ದಾಣ ಮತ್ತು ಪ್ರಮುಖ ಸರ್ಕಲ್ಗಳಲ್ಲಿ ಅನ್ನಪ್ರಸಾದ ವಿತರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಭಾಗದ ಎಲ್ಲ ಸದ್ಭಕ್ತರು ಅನ್ನಪ್ರಸಾದವನ್ನು ಸ್ವೀಕರಿಸಬೇಕು. ಜೊತೆಗೆ ನಮಗೆ ಜೀವಿತಾವಧಿಯಲ್ಲಿ ಸಿಕ್ಕಿರ್ತಕ್ಕಂಥ ರಾಮನ ಸೇವೆ ಮಾಡುವಂಥ ಒಂದು ಅಳಿಲು ಗಾತ್ರದ ಸೇವೆ ಅಂತ ಭಾವಿಸ್ಕೊಂಡಿರ್ತಕ್ಕಂಥವ್ರು.
ಸದ್ಭಕ್ತರೆಲ್ಲರೂ ಕೂಡ ರಾಮನ ಭಜನೆಯನ್ನು ಮಾಡ್ತಿರ್ತಕ್ಕಂಥದ್ದಿರ್ಬೋದು, ಬೇರೆ ಬೇರೆ ರೂಪದಲ್ಲಿ ತಾವು ತೊಡಗಿಸ್ಕೊಂಡಿರ್ತಕ್ಕಂಥದ್ದಿರ್ಬೋದು, ಕೋಟಿ ಕೋಟಿ ರಾಮನಾಮವನ್ನು ಬರೆದಂಥ ಯಜ್ಞಗಳಿರ್ಬೋದು, ರಾಮತಾರಕ ಹೋಮಗಳಿರ್ಬೋದು, ರಾಮ ಪಟ್ಟಾಭಿಷೇಕಗಳನ್ನ ಸಾವಿರ ಸಾವಿರ ವರ್ಷಗಳಿಂದ ಮಾಡ್ಕೊಂಬಂದಂಥ ಕುಟುಂಬಗಳಿರ್ಬೋದು. ಸದಾಕಾಲ ಬಾಯಿ ತೆಗೆದ್ರೆ ಹೇ ರಾಮ್ ಅಂತ ಹೇಳಿದಂಥ ಗಾಂಧಿಯಿಂದ ಹಿಡಿದು ನಮ್ಮೆಲ್ಲರ ಜನಸಾಮಾನ್ಯರ ಒಡೆಗೆ ಎಲ್ಲರೂ ಕೂಡ ರಾಮ ಅನ್ನುವಂಥ ಪದ ಎಲ್ಲರ ಧ್ವನಿಯ ಉಸಿರಿನ ಜೊತೆಗೆ ಸೇರ್ಕೊಂಡಿರ್ತಕ್ಕಂಥದ್ದು. ಅಂಥ ರಾಮ ಪ್ರತಿಷ್ಠೆಗೆ ಎಲ್ಲರೂ ಕಾತುರದಿಂದ ಹಾತೊರೆಯುತ್ತಾ ಆ ಕ್ಷಣಕ್ಕಾಗಿ ಕಾಯುತ್ತಿದ್ದೇವೆ. ನಾಳೆ ಈ ರೀತಿಯಾದಂಥ ಒಂದು ಸಣ್ಣ ಸೇವೆ ಏನಾಗ್ತಾ ಇದೆಯೋ ಅದು ಎಲ್ಲರಿಗೂ ಸಮಾಧಾನದಿಂದ ತಲುಪಲಿ ಅನ್ನುವಂಥ ಪ್ರಾರ್ಥನೆಯನ್ನು ನಾನು ಕೂಡ ರಾಮನಲ್ಲಿ ಸಲ್ಲಿಸ್ತಾ ಈ ಒಂದು ಸಣ್ಣ ಕೆಲಸವನ್ನು ಕೈಗೆತ್ಕೊಂಡಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರೂ ಸಹಕಾರ ಬೇಕಿದೆ. ಧನ್ಯವಾದ. ಪ್ರಾರಂಭ ರಾಮಲಿಂಗೇಶ್ವರನ ದೇವಸ್ಥಾನದಲ್ಲಿ ನಮ್ಮ ಹತ್ರ ಇರೋದ್ರಿಂದ ಅಲ್ಲಿ ಶುರು ಆದರೆ ಎಲ್ಲ ಕಡೆಗೂ ಓಡಾಡ್ತಾ ಇರ್ತೀವಿ. ಎಲ್ಲ ಕಡೆ ಸಮಾಧಾನದಿಂದ ಪ್ರಸಾದ ತಲುಪಲಿ ಅನ್ನುವಂಥ ಮೇಲ್ವಿಚಾರಣೆಯಲ್ಲಿ ನಾವು ತೊಡ್ಕೊಂಡಿರೋದ್ರಿಂದ ಇನ್ನಷ್ಟು ಓಡಾಟಗಳನ್ನ ಈ ಎಲ್ಲ ಕ್ಷೇತ್ರಗಳಲ್ಲೂ ಮಾಡ್ತಾ ಇರ್ತೀವಿ. ಈ ಹೃದಯದಲ್ಲಿರೋದಕ್ಕೆ ಘೋಷಣೆ ಅವಶ್ಯಕತೆ ಇರಲ್ಲ. ಗುಡಿ ಗುಂಡಾರಗಳಲ್ಲಿ ಈ ರಾಮ ಎಲ್ಲ ಕಡೆ ಇದ್ದಾನೆ. ಹಾಗಾಗಿ ಮನುಷ್ಯನಿಗೆ ಘೋಷಣೆ ಬೇಕು, ದೇವರಿಗೆ ಸರ್ವವ್ಯಾಪಿ, ಸರ್ವರಲ್ಲೂ ಇರುವವನು. ಅದರಿಂದ ನಾವು ಐತಿಹಾಸಿಕ ಅಂತಂದ್ಲಿ ಅಂದೇ ಇರಲಿ, ಅದು ಈ ರಾಮನ ಅಯೋಧ್ಯೆಯಲ್ಲಿ ದೇವಸ್ಥಾನ ಇಲ್ಲದಾಗಲೂ ಕೂಡ ರಾಮನ ಹೆಸರು ಜಪ ಮಾಡೋರು, ರಾಮನನ್ನು ನಿರಂತರವಾಗಿ ಸದಾ ಹೃದಯದಲ್ಲಿ ಪಠಿಸುವಂಥವ್ರ ಸಂಖ್ಯೆ ಎಲ್ಲೂ ಕಮ್ಮಿ ಆಗಿರಲಿಲ್ಲ. ಅಂದರೆ ರಾಮ ಎಲ್ಲವನ್ನೂ ಮೀರಿದವನು. ಆ ಕಾರಣಕ್ಕಾಗಿ ಐತಿಹಾಸಿಕ ದಿನ ನಮಗೆ, ಅದು ರಾಮಂಗಲ್ಲ, ನಮಗೆ ಅದು. ಅಂಥ ಒಂದು ಪ್ರಯತ್ನ ಎಲ್ಲರೂ ಸೇರಿ ಮಾಡ್ತಿರ್ತಕ್ಕಂಥ ಸಂತೋಷ ಕೊಟ್ಟಿದೆ. 500 ವರ್ಷ ಕಳೆದೋಗಿದ್ದೀವಿ, 500 ವರ್ಷನೂ ಕಳೆದೋಗಿದೆ ಅಂತ ಅನ್ನುವಾಗ ಇನ್ನೂ ಇಲ್ಲ ಅಂತಂದ್ರೆ ಹೆಂಗೆ? ಅದಕ್ಕೂ ಇದಕ್ಕೂ ಯಾವ ಸಂಬಂಧ ಇಲ್ಲ. ಶ್ರೀರಾಮ ಪ್ರತಿಷ್ಠೆ ಆಗಬೇಕಿತ್ತು. ಅಲ್ಲಿ ಪ್ರತಿಷ್ಠಾಪನೆ ಅನ್ನೋದು ಎಷ್ಟು ಬೇಗ ಆಗುತ್ತೋ ಅದೆಲ್ಲ ಎಲ್ಲೆಲ್ಲಿ ಯಾರ್ಯಾರು ಬದುಕಿರ್ತೀವಿ ಅವ್ರ ಪಾಲಿಗೆ ಸುದಿನ ಅಲ್ಲ. ಅದರಿಂದ ಆಗ್ತಿರ್ತಕ್ಕಂಥದ್ದು ಸರಿ ಹೋಗಿದೆ, ಅದು ಆಗಬೇಕು, ಮುಂದುವರಿಬೇಕು. ನಾವು ಆ ಭಕ್ತಿಯ ಪ್ರಲಾಪದಲ್ಲಿ ನಾವೆಲ್ಲ ಸೇರ್ಕೋಬೇಕು.